ನಮಸ್ತೆ ದೊಡ್ಡಬಳ್ಳಾಪುರ, ಇದು ನಿಮ್ಮ ತ್ರಿವರ್ಣ ನ್ಯೂಸ್.
ಎಷ್ಟವರಾಗಿದೆ? ಪೊಲೀಸ್ ಅವ್ರು ಬಂದಾರೆ, DO ಬಂದವ್ರು, ತಹಸೀಲ್ದಾರ್ ಬಂದವ್ರೆ ಅನ್ನೋ ಜ್ಞಾನ ಆಯ್ತಾ? ಸಾಯ್ಸಕ್ಕ ಇವ್ರು ಬಂದಿರೋದು ಬೋಳಿ ಮಕ್ಳಿಲ್ಲಿ. ನಮ್ ತಾಲೂಕ್ ಜನ ಸಾಯ್ಸಕ್ಕೇನ್ರಿ ಬಂದಿರೋದು ಇವರು?
Care about your life.
You are bloody ruining the underground water.
You ask them, you ask them, how dangerous it is.
Who the hell is in charge here?
Come, police go back.
Who the bloody hell is in charge here? ಏನ್ ಮಾಡಿ ಯಾವ ನಾವು ಇನ್ಚಾರ್ಜ್ ಇಲ್ಲಿ ಕಳಿಸ್ರಿ, ಇಲ್ಲ ಅಂದ್ರೆ ಇಲ್ಲ ಬಾಗ್ಲಾಕ್ಸ್ತೀನಿ ಈಗ. 45 litres per day, 360 KL ಆಯ್ತು. ನಿನ್ ಕೆಪಾಸಿಟಿ 390 KL ಇದೆ. 60 KL tank ಇಟ್ಟಿದ್ಯಾ, ಇನ್ ಮಿಕ್ಕಿ 300 KL ಎಲ್ಲಿ ಹೋಗ್ತಾ ಇದೆ? ಟ್ರೀಟೆಡ್ ತಗೊಂಡ್ ಬಿಟ್ಕೊಳ್ರಿ ನಿಮ್ಮ ಮನೆಗೆ. ನಿಮ್ಮ ಮನೆಗೆ ನಿಮ್ಮೂರು ಯಾವ ಊರು? ನಿನ್ನೂರಿಗೆ ಬಿಟ್ಕೊ, ಪೈಪ್ ಹಾಕೊಂಡು ಕ್ಲೋಸ್ ಮಾಡ್ರಿ. ಈ ರಾಜ್ ಕಾಲುವೆಲ್ ಒಂದ್ ಡ್ರಾಪ್ ನೀರ್ ಆಚೆ ಹೋಗ್ಬಾರ್ದು, ಸಿಮೆಂಟ್ ವಾಲ್ ಬರ್ಬೇಕು ಇವತ್ತು ರಾತ್ರಿ. ಈಗ ಏನ್ ಮಾಡ್ತಾ ಇದ್ದಾನೆ ನನಗೆ ರಿಪೋರ್ಟ್ ಕೊಡ್ಬೇಕ್ರಿ ನೀನು. ನನ್ನ ರೆಸ್ಪಾನ್ಸಿಬಿಲಿಟಿ ಇದೆ, ನನ್ನ ಜನಕ್ಕೆ ಏನಾದ್ರು ಆದ್ರೆ ನಾನು ಆನ್ಸರಬಲ್ ಇದ್ದೀನಿ. ಓಟ್ ಹಾಕ್ಸಕ್ ಹೋದಾಗ ಕೆರ್ದಲ್ಲಿ ಹೊಡಿತಾರೆ ನನ್ನ. ನಮ್ಮ ಹ್ಯೂಮನ್ ಬಾಡಿಯಲ್ಲಿ ಒಳ್ಳೆ ಬಿರಿಯಾನಿ ತಿಂದ್ರೆ ಏನಾಚೆ ಬರ್ತದೆ? ಎನರ್ಜಿ ಎಲ್ಲೋಯ್ತದು? ಅದಕ್ಕೆ ಸೊಲ್ಯೂಷನ್ ಏನು ಅವ್ರದ್ದು? ಒಂದು ಆನ್ಸರ್ ಕೊಡ್ಬೇಕಲ್ಲ ಅವರು. ದಿನ ಬೆಳಗ್ಗೆ ಇದ್ರೆ ನಮ್ಗೇನ್ ಬೇರೆ ಕೆಲಸ ಇಲ್ವಾ ಇಲ್ಲಿ? ಕುಟ್ಬೋದ ಇವರು ರಾತ್ರಿ ರಾತ್ರಿ? ಏನ್ ಮಾಡಿದೀರಾ ಬೆಳಗ್ಗೆಯಿಂದ? ಏನ್ ಮಾಡಿ ಯಾವ ನಾವು ಇನ್ಚಾರ್ಜು ಇಲ್ಲಿ ಕಳಿಸ್ರಿ, ಇಲ್ಲ ಅಂದ್ರೆ ಇಲ್ಲ ಬಾಗ್ಲಾಕ್ಸ್ತೀನಿ ಈಗ. ಕಂಪನಿ ಮುಂದೆ ಹೋಗಿ ನಾನು ಕುತ್ಕೊಂತೀನಿ ಈಗ, ಬಾಗ್ಲು ಹಾಕ್ಸೇ ಹಾಕ್ಸ್ತೀನಿ. ಏನ್ ಸಾಯ್ಸಕ್ಕ ಇವ್ರು ಬಂದಿರೋದು ಬೋಳಿ? ನಮ್ಮ ತಾಲೂಕ್ ಜನ ಸಾಯ್ಸಕ್ಕೇನ್ರಿ ಬಂದಿರೋದು ಇವರು? ಕುಡಿಯಕ್ಕ ಬಂದಿರೋದಿಲ್ಲೇ? ಅಲ್ಲಿ ಬಂದು ವಾಸನೆ ನಿಂತ್ಕೊಳಕ್ಕಾಗಲ್ಲ, ಪಕ್ಕದಲ್ಲಿ ಕೆರೆಗೆ ಬಿಟ್ಟವ್ರೆ ಬೇವಗಳು. ನಡ್ಸಕ್ ಬರಲ್ಲ ಕಂಪನಿ ಅಂದ್ರೆ ಮುಚ್ಕೊಂಡು ಮನೆಗೆ ಹೋಗಕ್ ಹೇಳ್ರಿ.
I'm care about I'm care about your life.
You are ruining the underwater. You are bloody ruining the underground water.
You ask them, you ask them, how dangerous it is.
Who the hell is in charge here?
Come, police go back. Police come back.
Who the bloody hell is in charge here?
ಮಾಡ್ಬಿಟ್ಟು ಇಲ್ಲಿ ಇದ್ ಮಾಡ್ತೀರಲ್ಲ, ಕೂತ್ಕೊಳ್ಳಲ್ಲ.
It's danger.
Who the bloody hell is in charge here? 4 days ಅಲ್ಲಿ ಬನ್ರಿ, ರೆಸ್ಪಾನ್ಸಿಬಿಲಿಟಿ ಯಾರ್ದ್ರಿ? 4 ಡೇಸ್ ಮುಂಚೆ ಬನ್ರಿ. ನಾನೊಬ್ಬ MLA, ನನಗ್ ಮುಂಚೆ 20 ವರ್ಷ ಬೇರೆ ಯಾರೋ ಇದ್ರು, ನನಗ್ ಬಂದು ಬರೀ 2 ವರ್ಷ ಹೇಳಿದೀನಿ ಅಂದ್ರೆ ಕೆರದಲ್ಲಿ ಹಾಕ್ತಾರೆ ಜನ ಎತ್ತಿ ನನ್ನ.
ಇವಾಗ ಅಲ್ಲಿ ಹೋಗ್ತಾ ಇರೋದಕ್ಕೆ ಏನ್ರಿ ಮಾಡಿದ್ದೀರಾ? ಏನ್ ಆಕ್ಸಿಡೆಂಟ್ ಆಯ್ತು ತಾನೆ? ಜನ ಸತ್ತೋಗೋರ್ಗು ಆಮೇಲೆ ಆಕ್ಷನ್ ತಗೊಂತೀರಾ ನೀವು? ನಿಮ್ ಪೊಲ್ಯೂಟೆಂಟ್ ವಾಟರ್ ಹೋಗಕ್ಕೇನ್ರಿ ಕೆರೆ ಇರೋದು?
ಟ್ರೀಟೆಡ್ ವಾಟರ್ ಸರ್ ಅದು.
ಈ ಟ್ರೀಟೆಡ್ ತಗೊಂಡ್ ಬಿಟ್ಕೊಳ್ರಿ ನಿಮ್ ಮನೆಗೆ.
ರೀಯೂಸ್ ಮಾಡ್ತೀವಿ.
ನಿಮ್ ಮನೆಗೆ ನಿಮ್ಮೂರ್ ಯಾವ ಊರು? ನಿನ್ನೂರಿಗೆ ಬಿಟ್ಕೊ ಪೈಪ್ ಹಾಕೊಂಡು. ನನ್ನೂರಿಗೆ ಯಾಕೆ ಬಿಡ್ತೀಯಾ? ನನ್ನೂರಿಗೆ ಯಾಕ್ರಿ ಬಿಟ್ರಾ? ಬಾ, ಕರ್ಕೊಂಡು ಹೋಗ್ತೀನಿ. ಅಲ್ಲಿ ರಾಜಕಾಲುವೆಲಿ ಹೆಂಗ್ ಹೋಗ್ತಾ ಇದೆ ನೋಡು.
ಊರಲ್ಲಿ ಇರಕತ್ತಿಲ್ಲ, ವಾಟರ್ ತುಂಬಾ ಊರಲ್ಲಿ.
ನಿಮ್ಮ ಲೇಬರ್ಸ್ನ ಕರೆಸಿ, ಬ್ಯಾಗ್ಸ್ನ ಕರೆಸಿ.
ಅಲ್ಲಿ ಏನಾಗಿರೋದು? ಎಷ್ಟು ಅವರ್ ಆಗಿದೆ? ಪೊಲೀಸ್ ಅವ್ರು ಬಂದಾರೆ, EO ಬಂದವ್ರು, ತಹಸೀಲ್ದಾರ್ ಬಂದವ್ರೆ ಅನ್ನೋ ಜ್ಞಾನ ಆಯ್ತಾ? ಎಷ್ಟ್ ಜನ ಲೇಬರ್ ಇರೋದು ಅಲ್ಲೊಂದು ನಿಲ್ಸಕ್ಕಾಗಲ್ಲ ನಿನ್ ಕೈಲಿ? ಈಗಲೂ ನಾನು ಆಚೆಯಿಂದ 3 JCB ಕಳಿಸ್ಬೇಕಾ?
ನೀವು ಚನ್ನಘಟ್ಟ ಬಾಪ MLA ಎಲ್ಲ ಬಂದವ್ರೆ. ಇದು ಅದು ನಿಮ್ಮದು
ಕರೆಸಿ ಅಲ್ಲಿ, ಸ್ಟಾಪ್ ಮಾಡಿಸಿ ಅಲ್ಲಿ, ಇಲ್ಲಿ ಕ್ಲೋಸ್ ಮಾಡ್ರಿ.
ಹಲೋ, ಮೆಂಬರ್ಗಳೆಲ್ಲರೂ ಬರಬೇಕು ಅಂತ ಎಲ್ಲರೂ ಹೇಳ್ತಾ ಇದ್ರು.
ಈ ರಾಜ್ ಕಾಲುವೆಲ್ ಒಂದ್ ಡ್ರಾಪ್ ನೀರ್ ಆಚೆ ಹೋಗ್ಬಾರ್ದು, ಸಿಮೆಂಟ್ ವಾಲ್ ಬರ್ಬೇಕು ಇವತ್ತು ರಾತ್ರಿ.
ಅಧ್ಯಕ್ಷ, ಉಪಾಧ್ಯಕ್ಷ ಎಲ್ಲ ಇರಬೇಕು ಅಂತ.
ಇಷ್ಟು ದೊಡ್ಡ ಬಿಲ್ಡಿಂಗ್ ಕಟ್ಟಕ್ಕಾಗುತ್ತೆ, ಹಾಳು ಮಾಡಕ್ಕ ಪರಿಸರ ಇರೋದು.
ಸ್ಟಾರ್ಟ್ ಮಾಡಿಸಿ
ಕಂಪ್ನಿ ನಮ್ಮೂರ ಹತ್ರ.
ಬ್ಯಾಗ್ಸ್ ಹಾಕ್ಸ್ರಿ ಅಲ್ಲಿ, ಇಮಿಡಿಯೇಟ್ ಬ್ಯಾಗ್ಸ್
ಸ್ಯಾಂಡ್ ಬ್ಯಾಗ್ಸ್ ಹಾಕ್ಸಿ.
ಹಾಂ.
ಹಾಕ್ಬೇಕು. ಆ ಟೆಸ್ಟಿಂಗ್ ರಿಪೋರ್ಟ್ಸ್ ಎಲ್ಲ ಕೊಡ್ಬೇಕು ನನಗೆ. ಟೋಟಲ್ ಜನರೇಷನ್ ಎಷ್ಟಿದೆ, ಎಷ್ಟು ಜನ ಇದ್ದಾರೆ, ವರ್ಕಿಂಗ್ ಪಾಪ್ಯುಲೇಷನ್ ಪರ್ ಹೆಡ್ ಎಷ್ಟು ಲೀಟರ್ಗೆ ಎಷ್ಟು KLPD ತಗೊಂತ ಇದ್ರೆ ಕೊಡಿ ನನಗೆ.
ಊರಲ್ಲಿ ಸರಿಯಾಗಿ ರೆಸ್ಪಾನ್ಸಿಬಿಲಿಟಿ ಇಲ್ಲ ಸರ್. ಒಬ್ರು ಹೇಳಿದ್ರೆ ಇನ್ನೊಬ್ರ ಮೇಲೆ ಹಾಕ್ತಾರೆ.
ಯಾರ ಮೇಲೆ ಇವಾಗ FIR ಮಾಡ್ಬೇಕು ಕೇಳ್ಬಿಟ್ಟು ಅವ್ರನ್ನೇ ರೆಸ್ಪಾನ್ಸಿಬಿಲಿಟಿ ತಗೊಂಡು ಅವ್ರು ಮಾಡಿ ಸರ್.
ಈಗ ನೀವು ಯಾರು ರಿಪೋರ್ಟ್ ಮಾಡೋದು?
ಸುರೇಶ್ನ ಏನ್ ಕಂಪನಿ ಓನರ್ ಮೇಲೆ ಮಾಡ್ತೀರಾ FIR?
ಯಾರಿಗಪ್ಪ? ಯಾರ ರೆಸ್ಪಾನ್ಸಿಬಿಲಿಟಿ ಯಾರು ಇದಕ್ಕೆ?
ಸರ್, ಆಕ್ಚುಲಿ ಇದು ಕನ್ಸ್ಟ್ರಕ್ಷನ್ ಸ್ಕೋಪ್ ಅಲ್ಲಿ ಇರೋದು.
ಅಲ್ಲಲ್ಲ, ನಿಮ್
ಅದೇ
ನಮ್ಗಿನ್ನೂ ಹ್ಯಾಂಡ್
ಡೆಸಿಗ್ನೇಷನ್.
ಯಾವ ಕನ್ಸ್ಟ್ರಕ್ಷನ್ ಸೈಟ್ ಯೂಸ್ ಮಾಡ್ತಿದ್ಯಾ ನೀನು?
ನಮ್ಗಿನ್ನೂ ಹ್ಯಾಂಡ್ ಓವರ್
ಆಪರೇಷನ್ ಯಾಕೆ ಸ್ಟಾರ್ಟ್ ಮಾಡಿದೆ ಕನ್ಸ್ಟ್ರಕ್ಷನ್ ಇಟ್ಕೊಂಡು?
ನಮ್ಗಿನ್ನೂ ಹ್ಯಾಂಡ್ ಓವರ್ ಆಗಿಲ್ಲ ಸರ್.
ನಿಂತಪ್ಪ ನಂತಪ್ಪ ಎಷ್ಟ್ ಸತಿ ಕೇಳೋದು?
ನಾವು 2-3 ಸಲ ಉಗಿದು.
ಒಬ್ಬರು ರೆಸ್ಪಾನ್ಸಿಬಿಲಿಟಿ ತಗೊಂಡು ಒಂದು ಆನ್ಸರ್ ಕೊಡಕ್ಕಾಗಲ್ಲ. ನಿಲ್ಸ್ರಿ ಕಂಪನಿನ, ಮತ್ತೆ ನಡ್ಸ್ಬೇಡ್ರಿ. ನಾನು MNC ಅಲ್ಲಿ 5 ವರ್ಷ ಕೆಲಸ ಮಾಡ್ರೋನು. ರೆಸ್ಪಾನ್ಸಿಬಿಲಿಟಿ ಇಲ್ಲ ಅಂದ್ರೆ ಏನ್ ಸಮಾಚಾರ?
ಫಸ್ಟ್ ಕರೆಸಿ, ಲೇಬರ್ಸ್ನ ಕರೆಸಿ. ಒಂದು ಮೂರು ಜನ, ಆ ಕಡೆ 50 ಜನ, ಈ ಕಡೆ 50 ಜನ.
ನಿಲ್ಸ್ರಿ ಇವಾಗ. ಏನ್ ಬೆಳಗ್ಗೆ 6:30 ಕಳ್ಸಿರೋದು ತಹಸೀಲ್ದಾರ್ನ ಇಲ್ಲಿ. ಒಬ್ರು ತಿರುಗಿ ನೋಡೋರು ಇಲ್ಲ ಅಂದ್ರೆ ಸಾಯ್ಲಿ ಅಂತ ಜನ ನಿಮ್ಗೆ ಇರೋದು. ಅಲ್ಲಿ ನೀರ್ ಸ್ಟಾಪ್ ಆನ್ ಮಾಡು ಫಸ್ಟ್, ಇನ್ಲೆಟ್ ನೀರ್ ಸ್ಟಾಪ್ ಮಾಡ್ಸಲ್ಲಿ. 5 ನಿಮಿಷ. ಈ ಪಂಪ್ ಎಲ್ಲಿಗಪ್ಪ ಪಂಪ್ ಮಾಡ್ತಿದ್ಯಾ ನೀನೇ? ಬಾ. ಇದು ಅಂಡರ್ ಗ್ರೌಂಡ್ ಹಾಕಿದ್ಯಾ ತಾನೆ? ಪರ್ಮನೆಂಟ್ ಟೆಂಪರರಿ ಅಲ್ಲ ತಾನೆ ಇದು? ಎಲ್ಲಿಗೆ ಪಂಪ್ ಮಾಡ್ತಿದ್ಯಾ ನೀರ್ನ ಇಲ್ಲಿಂದ? ನಿನ್ ಯೂಸ್ ತಗೊಂತೀಯ ಅಂದ್ರೆ ತಾನೆ ಆ ನೀರ್ನ ಎಲ್ಲಿಗೆ ಪಂಪ್ ಮಾಡ್ತದೆ? ಸರಿ, ಅದನ್ನ 4 ತಿಂಗಳಿಂದ ಏನ್ ಪಂಪ್ ಮಾಡಿ ನಾನು ಕೊಡ್ಲಿ? ಇದು ಪಂಪ್ ಮೋಟ್ರ್ ಇಲ್ಲಿ ಇಟ್ಟಿದ್ಯಾ, ಎಲ್ಲಿಗೆ ಪಂಪ್ ಮಾಡ್ತಿದ್ಯಾ ತೋರ್ಸ್ ನನ್ಗೆ.
ಏನು ಮಾಡ್ತಾರೆ?
ನಿಮ್ ಪಾಡಿಗೆ ನೀವು ಕೆಲಸ ನೀವು ಮಾಡ್ಕೊಳ್ರಿ, ನಮ್ ಕೆಲಸ ನಾವು ಮಾಡ್ಕೊಂತೀವಿ ಅಂತ ಬಿಟ್ರು ಹಾಳು ಮಾಡಕ್ ಬರ್ತೀರಾ ತಾಲೂಕ್ನ? ಏ ಸ್ಟಾಪ್ ಮಾಡಿದೇನ್ರಿ ಅದನ್ನ?
ಸ್ಟಾಪ್ ಮಾಡಿಸ್ತಾ ಅದನ್ನ?
ಸ್ಟಾಪ್ ಆಗಿದೆ.
ಎಲ್ಲಿ ಸ್ಟಾಪ್ ಆಗಿದೆ?
ಅಲ್ಲಿ ಸ್ಟಾಪ್ ಮಾಡಿದ್ದಾರೆ, ಪೈಪ್ ಲೈನ್ ಇದೆ.
ಇದು ಎಲ್ಲಿಗೆ ಹೋಗ್ತಾ ಇದೆಯಪ್ಪ? ಪಂಪ್ ಇಟ್ಟು ಎಲ್ಲಿ ಹೊಡಿತಾ ಇದೆಯಾ? ಬಾ ತೋರ್ಸು ನನಗೆ. ನೀನ್ ಕನ್ಸ್ಟ್ರಕ್ಷನ್ ಪರ್ಪಸ್ ಯೂಸ್ ಮಾಡ್ತೀಯ ಅಂತ ತಾನೇ ನೀನು?
ಹಾಂ ಸರ್.
ಎಲ್ಲಿ ಪಂಪ್ ಆಗ್ತಿದೆ ಇದೀಗ?
ಅಲ್ಲ, ಕನ್ಸ್ಟ್ರಕ್ಷನ್ ಬೇಕಾದ್ರೆ ಟ್ಯಾಂಕರಿಂದ ತಗೊಂಡು ಕನ್ಸ್ಟ್ರಕ್ಷನ್ ಯೂಸ್ ಮಾಡ್ತಾರೆ ಸರ್.
ನೀನ್ ಅವಾಗ್ಲೇ ಅಲ್ಲಿ ಏನ್ ಹೇಳ್ತಿ ಫಸ್ಟೇ ಬಂದಾಗ?
ಹಾಂ ಸರ್.
ಈ ಪಂಪ್ ಎಲ್ಲಿಗೆ ಪಂಪ್ ಮಾಡ್ತಿದ್ಯ ಹೇಳಿ. ಇಲ್ಲಿ ಪಂಪ್ ಮೋಟ್ರ್ ಇಟ್ಟಿದ್ಯಲ್ಲಪ್ಪ, ನೀನ್ ಆಪರೇಷನ್ಸ್ ಇಂಜಿನಿಯರ್ ಯಾರು ಇಲ್ಲಿ?
ಹೌದು ಸರ್.
ನಿನ್ ರೋಲ್ ಏನು?
ಕನ್ಸ್ಟ್ರಕ್ಷನ್ ಟೀಮ್ ನಮ್ಮದು ಪ್ಲ್ಯಾಂಟ್ ರೋಲ್ ಸರ್. ನಮ್ದಿನ್ನು ಪ್ಲ್ಯಾಂಟ್ ಸ್ಟಾರ್ಟ್ ಆಗಿಲ್ಲ ಸರ್.
ಇಲ್ಲಿಂದ ಎಲ್ಲಿಗೆ ಹೊಡಿತಾ ಇದೆಯಾ ನೀರ್ನ?
ಕನ್ಸ್ಟ್ರಕ್ಷನ್ಗೆ ಮತ್ತೆ ಇದು ವಾಟರ್ ಡಸ್ಟ್ ಹೇಳ್ದಾಗಲಿ ಅಂತ ಡಸ್ಟ್ ಸಪ್ರೇಷನ್.
ಬಾಮ್ಮ, ಎನ್ವೈರ್ಮೆಂಟಲ್ ಆಫೀಸರ್ ಬಾ ಬಾ ಬಾ.
ಬನ್ನಿ ಸಾಕ್ಬಿಡು.
ಪೈಪ್ ಇಲ್ಲಿಂದ ಎಲ್ಲಿ ಹೋಗ್ತಾ ಇದೆ ತೋರ್ಸ್ ಬಾ, ಎಲ್ಲಿಗೆ ಹೊಡಿತಾ ಇದೆಯಾ ನೀರ್ನ? ಕ್ಲಿಯರೆನ್ಸ್ ಕೊಟ್ಟಿದ್ದೀರೇನ್ರಿ ಈ ವರ್ಷ ಆಪರೇಷನ್ಸ್ಗೆ? ಯಾರು ಇವ್ರು? ಈ ಡಿಪಾರ್ಟ್ಮೆಂಟ್ ಇನ್ಚಾರ್ಜ್ ಕರೆಸಿ ನಿಮ್ PCB ಅವ್ರದ್ದು. ಯಾವ ನಾಮ್ಸ್ ಅಡಿಯಲ್ಲಿ ಕೊಟ್ಟಿದ್ದಾರೆ ಕ್ಲಿಯರೆನ್ಸ್ ಅವ್ರಿಗೆ ನಡ್ಸಕ್ಕೆ? ಫುಲ್ಫಿಲ್ ಮಾಡ್ತಾ ಇದಾರೆ ಇರೋ ನಾಮ್ಸ್ ಎಲ್ಲ? ಇಲ್ಲಾಂದ್ರೆ ಇಮಿಡಿಯೇಟ್ಲಿ ಸೀಸ್ ಮಾಡ್ರಿ ಆಪರೇಷನ್ಸ್. ಇದು ಏನ್ ಮಾಡ್ತಾ ಇದ್ದಾನೆ ನನಗೆ ರಿಪೋರ್ಟ್ ಕೊಡ್ಬೇಕ್ರಿ ನೀನು. ನನ್ನ ರೆಸ್ಪಾನ್ಸಿಬಿಲಿಟಿ ಇದೆ, ನನ್ನ ಜನಕ್ಕೆ ಏನಾದ್ರು ಆದ್ರೆ ನಾನು ಆನ್ಸರಬಲ್ ಇದ್ದೀನಿ. ಓಟ್ ಹಾಕ್ಸಕ್ ಹೋದಾಗ ಕೆರ್ದಲ್ಲಿ ಹೊಡಿತಾರೆ ನನ್ನ.
And
Close this pond, make a new pond. It will keep collapsing. Its life is gone. Go touch the polymer steering. You want me to show you?
Yes, so that's why I say no.
Textile. You want me to show you?
What is it, that sheet? What that sheet, right? The lifetime already over. So don't use this pond. Create one more new pond. Put in new sheets and make a good technology and surrounding the pond. Either concrete or either the soil, dumping of soil.
This one.
Yeah.
I understand.
You take and discuss Foxconn.
I understand. Yes, you understand. Yes.
But this is the instruction for. Okay. And whatever the water exit already you stop. That's good.
Raj ಕಾಲುವೆಗೆ ಹೋಗ್ತಾ ಇರೋಂಥದ್ದು ಸ್ಟಾಪ್ ಅಲ್ಲ.
Yes, sir. ಇಲ್ಲ ಇಲ್ಲ ಸರ್, ಅದೇ ಹೇಳ್ತಾ ಇದ್ದೀನಿ,
ರಾಜ್ ಕಾಲುವೆ ನೀವು ಕಂಪ್ಲೀಟ್ ಕಾಂಕ್ರೀಟ್ ಆಗಿ RCC ಆಗಿ ಬಂದ್ ಮಾಡ್ಬೇಕು.
ಅದನ್ನೇ ಹೇಳ್ತಾ ಇದ್ದೀನಿ. So
ನಿಮ್ಮ ಪ್ರೆಮೈಸ್ ಇಂದ ಒನ್ ಡ್ರಾಪ್ ವಾಟರ್ ಆಚೆ ಹೋಗೋಂಗಿಲ್ಲ.
whatever water enter the pathway, right, we should make a concrete wall.
Storm water drain outside. What is going?
So that's we need to make.
Not even rain water should go from your compound till there until you finish complete construction.
So this is the main two important point. You take and discuss Foxconn and you can start execute.
Action.
Immediately.
No more discussion. In 300 liters ಎಲ್ಲೋಯ್ತು ಬಂದಿದ ತಕ್ಷಣ ನನ್ನ ದಡ್ಡ ಮಾಡಬೇಡ, ನಾನು ದಡ್ಡ ಅಲ್ಲ. 31 ವರ್ಷಕ್ಕೆ MLA ಆಗಿದ್ದೀವಿ. ನಿಮ್ಮ ವಯಸ್ಸೆಷ್ಟು? ನಿಮ್ಮ ಸೇಮ್ ಬ್ಯಾಚೇ ನಾನು engineering graduate, RV college. ನಾನು ನಿನ್ನ ಸಿಂಪಲ್ ಪ್ರಶ್ನೆ ಕೇಳ್ತಾ ಇರೋದು. 8,000 ಜನ, 45 litres per day, 360 KL ಆಯಿತು. ನಿನ್ನ ಕೆಪಾಸಿಟಿ 390 KL ಇರೋದು. 60 KL tank ಇಟ್ಟಿದ್ಯಾ, ಇನ್ನು ಮಿಕ್ಕಿ 300 KL ಎಲ್ಲಿ ಹೋಗ್ತಾ ಇದೆ? ಸ್ಲಜ್ಜಲ್ಲಿ ಸ್ಲಜ್ ಎಲ್ರಿ ನಿಂದು?
ಇದೇನಿದೆ ನಿಜ ಒಪ್ಕೊಳ್ರಿ. ಅವ್ರೇನು ಅಷ್ಟು ಕಾಮನ್ ಆಗಿ ಕೇಳ್ತಾ ಇದ್ದಾರೆ, ನಿಜ ಒಪ್ಕೊಳ್ಳಿ ನೀವು. ಇಲ್ಲ, ನೀವು ಅವ್ರ ಆನ್ಸರೇ ಕೊಡೋಕ್ಕಾಗ್ತಾ ಇಲ್ವಲ್ಲ ಅಲ್ಲಿ ನಿಜ.
ಸ್ಲಜ್ ಎಲ್ಲಿ? ಸ್ಲಜ್ ಎಲ್ರಿ?
ನಮ್ಮ ಹ್ಯೂಮನ್ ಬಾಡಿಯಲ್ಲಿ ಒಳ್ಳೆ ಬಿರಿಯಾನಿ ತಿಂದ್ರೆ ಏನಾಚೆ ಬರ್ತದೆ? ಸ್ಲಜ್ ಎಲ್ಲೋಯ್ತದು? ಇಲ್ಲಿ ಊರು ಉದ್ಧಾರ ಮಾಡಕ್ ಬಂದಿದ್ದೀರಾ ತಾನೆ? ಡೆಮೊಕ್ರೆಟಿಕ್ ಕಂಟ್ರಿನ ನೀವೆಲ್ಲ ಇರೋ ಡೆಮೊಕ್ರೆಟಿಕ್ ಸೆಟಪ್ ಅಲ್ಲಿ ತಾನೆ? ಕಮ್ಯುನಿಸ್ಟ್ ಸೆಟಪ್ ಅಲ್ಲಿ ಇದ್ದೀರಾ? ಎಂತ ಸೆಟಪ್ ಅಲ್ಲಿ ಇದ್ದೀರಾ ಇಲ್ಲಿ? ಮಾತಾಡಕ್ ನನ್ನ ಹತ್ರ ಕರೆಕ್ಟಾಗಿ ಹೇಳಿ. ನಾನು ಹೂ ಅಂದ್ಬಿಟ್ಟು ಸುಮ್ಮನೆ ಹೋಗ್ಬಿಡ್ತೀನಿ. ತಪ್ಪು ಹೇಳಿದ್ರೆ ಸುಮ್ಮನೆ ಇರಲ್ಲ.
ಸರ್, ಚೇರ್ಮನ್ ಹತ್ರ ಇದೆ, ಭರತ್ ಸ್ವಾಮಿ ಸರ್ ಹತ್ರ. ಸೊ ತುಂಬ ವೈಲೇಷನ್ಸ್ ಇತ್ತು. ಈಗ ನಾನು 3 ಮಂತ್ಸ್ ಬ್ಯಾಕ್ ನಮಗೆ ಹ್ಯಾಂಡ್ ಓವರ್ ಮಾಡಿದ್ದೆ ಸರ್ ದೇವನಹಳ್ಳಿಗೆ.
ಕನ್ಸೆಂಟ್ ಫಾರ್ ಆಪರೇಷನ್ ಕೊಟ್ಟಿದ್ದೀರಾ ಇವ್ರಿಗೆ?
ಹಾಂ ಸರ್, ಹೆಡ್ ಆಫೀಸಿಂದ ಇಶ್ಯೂ ಆಗಿದೆ.
ಕನ್ಸೆಂಟ್ ಫಾರ್ ಆಪರೇಷನ್ ಕೊಡಿ.
ಕೊಟ್ಟು ಪ್ರಶಾಂತ್
ಇದು ಎಷ್ಟು KLD, ಎಷ್ಟು KLD discharge sludge ಎಲ್ಲ ಹೋಗ್ತಾ ಇದೆ ಇದರಲ್ಲಿ?
ಸರ್, ಇದು ಸರ್ 390 ಹೇಳಿದ್ದು. ಅದು 130 130 130 inlet ಇದೆ ಸರ್. ಅಲ್ಲಿಂದ ಸ್ಲಡ್ಜ್ ಬಂದ್ಬಿಟ್ಟು ಬಾಟಮಲ್ಲಿ ಇದಾಗುತ್ತೆ ಸರ್, ಸೆಟಲ್ ಆಗಿರೋದು. ಅದನ್ನೇ ರಿಮೂವ್ ಮಾಡಿ.
ಅದು ಎಲ್ರಿ ಹೋಗ್ತಾ ಇದೆ? ಅದಕ್ಕೆ ಔಟ್ಪುಟ್ ಏನು, ಅದಕ್ಕೆ ಟ್ರೀಟ್ಮೆಂಟ್ ಏನು? ಏನಿದು ಸ್ಲಜ್ ತಾನೆ? ಅಲ್ಲಿ ಇನ್ಪುಟ್ ಬರ್ತಾ ಇರೋದು ಇಲ್ಲಿ ಬಿಟ್ಟಿರೋದಲ್ಲೇನಪ್ಪ?
ಅಲ್ಲ ಇವರೇ,
ಅದೇನಪ್ಪ ಇವಾಗ ಇನ್ಪುಟ್ ಅಲ್ಲಿ ಬಂದಿರೋದು ಇಲ್ಲಿ ಬಿಟ್ಟಿರೋತಾನೆ ನೀನು?
ಎಲ್ಲಿ ಬಿಟ್ಟಿರೋದು ಅದು?
ಅಲ್ಲಿ ಬರ್ತಾ ಇರೋದು ಇಲ್ಲಿ ಬಿಟ್ಟಿದ್ಯಾ? ಸ್ಲಜ್ ಎಲ್ಲಿ ಹೋಗ್ತಾ ಇದೆ?
ಸ್ಲಡ್ಜು ಅಲ್ಲಿಂದ ರಿವರ್ಸ್ ಬರುತ್ತೆ ಸರ್ ಮತ್ತೆ.
ಎಲ್ಲಿಗೆ ಬರುತ್ತೆ?
ಇಲ್ಲಿಂದ ಮತ್ತೆ ಇದಕ್ಕೆ ಬರುತ್ತೆ, ಮತ್ತೆ ರೀಸರ್ಕ್ಯುಲೇಷನ್ ಆಗುತ್ತೆ ಸರ್ ಕೆಳಗಡೆ.
ಅಲ್ಲ, ಸ್ಲಡ್ಜ್ ಹೋಲ್ಡಿಂಗ್ ಟ್ಯಾಂಕ್ ಇಂದ ಸ್ಲಡ್ಜ್ ಹೆಂಗ್ ತೆಗಿತೀರಪ್ಪ? ಅದನ್ನ ಕೇಳಿದ್ರೆ ಸರ್.
Process
ಆಯ್ತು, ಸೆಟಲ್ ಆಗಿರುತ್ತಲ್ಲ ಸಾಲಿಡ್ಸ್, ಅದನ್ನ ಹೆಂಗ್ ರಿಮೂವ್ ಮಾಡ್ತೀರಾ?
ಸ್ಲಜ್ ಔಟ್ಪುಟ್ ಏನು?
ಮ್ಯಾನ್ಯಲ್ ಮಾಡ್ತೀರಾ, ಸ್ಲಡ್ಜ್ ಡ್ರೈಯಿಂಗ್ ಬೆಡ್ ಇದೆ ಅಂತ ಕೇಳ್ತಿರೋದು ಡೈಜೆಸ್ಟರ್ ಅಲ್ಲಿ. ಇದಕ್ಕೊಂದು ವೆಂಟ್ ಬೇಕು ಮತ್ತು ಅದನ್ನ ರಿಕವರ್ ಮಾಡಬೇಕು ಇದು ಗ್ಯಾಸ್ನ. ಇದು ತುಂಬ ನಾನ್ ಕಂಪ್ಲೇನ್ಸ್ ಇರೋದಕ್ಕೆ ನಾನು 3-4 ನೋಟಿಸ್ ತಂದು ತೋರಿಸ್ತೀನಿ ಸರ್. ನೋಟಿಸ್ ಏನೇನು ಹಾಕಿದ್ದೀನಿ.
ಕನ್ಸ್ಟ್ರಕ್ಷನ್ ವೇಸ್ಟ್ ಎಲ್ಲ ಆಗ್ತಾ ಇದೆ ಅದನ್ನು ಚೆಕ್ ಮಾಡ್ಕೊಂಡಿದ್ದೀರಾ?
CND ಇದೆ ಸರ್. ಅವರು ಪ್ರೈವೇಟ್ ಲ್ಯಾಂಡಲ್ಲೆಲ್ಲ ಹಾಕಿರೋದಂದ್ರೆ ಮೇನ್ ಪಾಯಿಂಟ್ ಹಾಕಿದ್ದಾರೆ ಸರ್ ಮುಂದ್ಗಡೆ. ಫಸ್ಟ್ ಪಾಯಿಂಟ್ ಅದೇ ಇದೆ ಸರ್, CND back side ಇದೆ
ಇವಾಗ ಇದಿಷ್ಟು ಸ್ಮೆಲ್ ಬರ್ತಾ ಇದೆಯಲ್ಲ, ಈ ಗ್ಯಾಸ್ ಎಲ್ಲಿ ಹೋಗುತ್ತೆ?
ಸರ್. ಇದನ್ನ ವೆಂಟ್ ಕೊಟ್ಬಿಟ್ಟು ಈ ಥರ ವೆಂಟ್ ಇದೆ ಅಲ್ಲ ಸರ್, ಇದನ್ನ ಆಕ್ಚುಲಿ ರಿಕವರ್ ಮಾಡ್ಬೇಕು ಸರ್ ಅವರು ಮೀಥೇನ್ ಗ್ಯಾಸ್ನ. ಈ ಥರ ಓಪನ್ ಆಗಿ ವೆಂಟ್ ಬಿಟ್ಟು ಅಟ್ಮಾಸ್ಫಿಯರ್ ಬಿಡ್ತಾ ಇದ್ದಾರೆ. ಇದನ್ನೇ ನಾವು ರೆಕಮೆಂಡ್ ಮಾಡಿದ್ದು ಅವ್ರಿಗೆ. ರಿಕವರಿ ಇಲ್ಲ, ಗ್ಯಾಸ್ ರಿಕವರಿಗೆ ಓಪನ್ ಆಗಿ ಬಿಟ್ಟಿದ್ದಾರೆ ಅಂತ ಇವರು. ಗ್ರೌಂಡಲ್ಲಿ ಸರ್ ಆಕ್ಚುಲಿ ಅದು it's not ಇದು ಲಿಕ್ವಿಡ್, ಮತ್ತೆ ಅದು ಏರೋಬಿಕ್ ಅಂತಾರೆ, ಓಪನ್ ಇಟ್ಕೊಂಡಿದ್ದಾರೆ. ಇದನ್ನ ಫಿಲ್ಟರ್ ಸಿಸ್ಟಮ್.
ಫೀಡ್ ವಾಟರ್ ಅಂದ್ರೆ ಇನ್ಲೆಟ್.
ಹಾಂ ಸರ್.
ನಿಮ್ಮ ತ್ರಿವರ್ಣ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು.